ವಿಧಾನಸಭೆಯಲ್ಲಿ ಇವತ್ತು ಅನುದಾನ ವಿಚಾರವಾಗಿ ಮಾತಿನ ಕದನ ಜೋರಾಗಿತ್ತು. ಅನುದಾನವನ್ನ ಈ ಬಾರಿಯೂ ಕೊಡ್ತೀರೋ ಅಥವಾ ನವೆಂಬರ್ಗೆ ಹೊಸ ಸಿಎಂ ಬಂದ ಮೇಲೆ ಕೊಡ್ತೀರೋ ಅಂತ ಶಾಸಕ ಸುನೀಲ್ ಕುಮಾರ್ ಕಾಲೆಳೆದ್ರು. ಇದಕ್ಕೆ ಕಾಂಗ್ರೆಸ್ ನಾಯಕರು ಕಿಡಿಕಾರಿದ್ರು.
ಅನುದಾನ ಕೊಡ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ. ಸದನದಲ್ಲಿ ಅನುದಾನ ಕದನ ಇವತ್ತು ತಾರಕಕ್ಕೇರಿತ್ತು. ಅನುದಾನ ತಾರತಮ್ಯದ ಬಗ್ಗೆ ಪ್ರಸ್ತಾಪಿಸಿದ ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಸಿಎಜಿ ವರದಿಯನ್ನ ಓದಿದ್ರು. ಗ್ಯಾರಂಟಿ ಯೋಜನೆಗಳಿಂದ ಏನ್ ಸಮಸ್ಯೆ ಆಗ್ತಾ ಇದೆ ಅನ್ನೋದು ಸಿಎಜಿ ವರದಿಯಲ್ಲೇ ಉಲ್ಲೇಖವಾಗಿದೆ ಎಂದ ಸುನಿಲ್ ಕುಮಾರ್ ಈ ಸರ್ಕಾರ ಇಲ್ಲಗಳ ಸರ್ಕಾರ ಅಂದ್ರು.
ನಾನು ಈ ಸರ್ಕಾರವನ್ನ ಬಿ ಫ್ರಮ್ ಸಿ ಅಂತ ಹೇಳ್ತೇನೆ, ಬೋಗಸ್ ಫ್ರಮ್ ಕಾಂಗ್ರೆಸ್ ಅಂತ. ಕಳೆದ ಎರಡು ವರ್ಷಗಳಲ್ಲಿ ಬೋಗಸ್ ಗಳನ್ನ ಹೇಳಿದ್ದು ಬಿಟ್ರೆ ಬೇರೆ ಏನನ್ನೂ ಕೂಡ ಈ ಸರ್ಕಾರ ಮಾಡಲಿಲ್ಲ. ಅನುದಾನಗಳನ್ನ ಕೊಡದೆ ರಾಜ್ಯದ ಅಭಿವೃದ್ಧಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದೆ ಉಳಿದಿದೆ ಎನ್ನುವಂಥದ್ದು ಸಿಎಜಿ ರಿಪೋರ್ಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಾನು ಈ ಸರ್ಕಾರವನ್ನ ಇಲ್ಲಗಳ ಸರ್ಕಾರ ಅಂತ ಕರೀತೇನೆ.
ಸುನಿಲ್ ಕುಮಾರ್ ಈ ಮಾತಿಗೆ ಕಾಂಗ್ರೆಸ್ ಸದಸ್ಯರು ಆಕ್ಷೇಪ ಎತ್ತಿದ್ರು. ನಮ್ಮ ಕಡೆ ಎಲ್ಲ ಅಭಿವೃದ್ಧಿ ಆಗಿದೆ ಅಂದ್ರು. ಈ ವೇಳೆ ಗದ್ದಲ ಉಂಟಾಯಿತು.
ಡ್ಯಾಮುಗಳು ಆಗವೆ, ರಸ್ತೆಗಳು ಆಗವೆ,
ಅಭಿವೃದ್ಧಿ ಆಗಿದೆ ಅಂತ ಸಮರ್ಥಿಸಿಕೊಂಡ ಕಾಂಗ್ರೆಸ್ ಸದಸ್ಯರ ವಾದಕ್ಕೆ ಸುನಿಲ್ ಕುಮಾರ್ ತಿರುಗೇಟು ಕೊಟ್ರು. ಎಲ್ಲೂ ರಸ್ತೆಗಳ ಅಭಿವೃದ್ಧಿ ಆಗಿಲ್ಲ, ಎಲ್ಲವೂ ಸೊನ್ನೆ ಅಂದ್ರು. ಅನುದಾನ ಈಗಲೇ ಕೊಡ್ತೀರೋ, ನವೆಂಬರ್ ಕ್ರಾಂತಿ ಆದ್ಮೇಲೆ ಹೊಸ ಸಿಎಂ ಬಂದ್ಮೇಲೆ ಅನುದಾನ ಕೊಡ್ತೀರೋ ಅಂತ ಪ್ರಶ್ನಿಸಿದ್ರು. ಇದರಿಂದ ಕೆಲ ಕಾಲ ಗೊಂದಲ ಉಂಟಾಯಿತು.
ಹುಬ್ಬಳ್ಳಿ ನಿರ್ಮಾಣ ಮಾಡಿರುವಂತಹ ರಸ್ತೆಗಳು ಸೊನ್ನೆ ಸೊನ್ನೆ, ಹಾವೇರಿ ಸೊನ್ನೆ ಸೊನ್ನೆ, ಹಿರೇಕೆರೂರು ಸೊನ್ನೆ ಸೊನ್ನೆ. ಎಷ್ಟು ಸೊನ್ನೆ ಹೋಗ್ಲಿ ಸರ್ ನಾನು? ಈ ಮುಖ್ಯಮಂತ್ರಿ ಇರಬೇಕಾದ್ರೆ ನಮಗೆ ಅನುದಾನ ಕೊಡ್ತಿರೋ ಅಥವಾ ನವೆಂಬರ್ ನಂತರ ಬರುವಂತ ಮುಖ್ಯಮಂತ್ರಿಯಿಂದ ಅನುದಾನ ಕೊಡ್ತಿರೋ ಅನ್ನುವಂಥದ್ದನ್ನಾದ್ರೂ ಕೂಡ ನಾವು ಹೇಳಬೇಕು, ಸ್ಪಷ್ಟ ಮಾಡಬೇಕು.
ವಿಪಕ್ಷ ಸದಸ್ಯರ ಅನುದಾನ ತಾರತಮ್ಯವಾಗ್ತಾ ಇದೆ ಎಂಬ ಚರ್ಚೆಗೆ ಉತ್ತರಿಸಿದ ಶಾಸಕ ಶಿವಲಿಂಗೇಗೌಡ, ನಮ್ಮ ತೆರಿಗೆ ದುಡ್ಡನ್ನ ಕೇಂದ್ರ ತೆಗೆದುಕೊಂಡು ಹೋಗ್ತಾ ಇದೆ ಅಂದ್ರು. ಇದಕ್ಕೆ ಬಿಜೆಪಿ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಇದರಿಂದ ಗದ್ದಲ ಉಂಟಾಯಿತು.
ಸ್ವಲ್ಪ ಆದಾಯ ಜಾಸ್ತಿನೇ ಬರ್ತಾ ಇದೆ, ಬೆಂಗಳೂರಿನಲ್ಲಿ ನಾವು ನಂಬರ್ ಒನ್ ಇದೀವಿ. ಆದ್ರೆ ಕೊಟ್ಬಿಡ್ಬೇಕಲ್ಲ, ತಿಂಗಳಾತದಂಗೆ ಎಲ್ಲ ತಗೊಂಡು ಹೋಗ್ತಿರಲ್ಲ ಫಿಫ್ಟಿ ಪರ್ಸೆಂಟ್ ಜಿ ಎಸ್ ಟಿನ.
ನಾನು ಹೇಳ್ದ ಕೇಳಿ, ಈಗ ನೀವು ಮಾತಾಡುವಾಗ ಏನೆಲ್ಲ ಹೇಳಿ ನಿಮ್ಗೆ.
ಗೌರವ
ಅತ್ತ ವಿಧಾನ ಪರಿಷತ್ನಲ್ಲೂ ಅಭಿವೃದ್ಧಿ ಅನುದಾನ ವಿಚಾರವಾಗಿ ಚರ್ಚೆ ನಡೆಯಿತು. ಅಭಿವೃದ್ಧಿ ಕುಂಠಿತವಾಗಿಲ್ಲ ಅಂತ ಸಿಎಂ ಉತ್ತರ ಕೊಟ್ರು. ಅಭಿವೃದ್ಧಿ ಆಗಿಲ್ಲ ಅಂತ ಜನ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಶಾಸಕರೇ ಹೇಳ್ತಾ ಇದ್ದಾರೆ ಅಂತ ಬಿಜೆಪಿ ಸದಸ್ಯರು ತಿರುಗೇಟು ಕೊಟ್ರು. ಜನ ಖುಷಿಯಾಗಿದ್ದಾರೆ, ಬಿಜೆಪಿಯವರು ಖುಷಿಯಾಗಿಲ್ಲ ಅಂತ ಸಿಎಂ ಪಂಚ್ ಕೊಟ್ರು.
ಗ್ಯಾರಂಟಿ ಯೋಜನೆಗಳನ್ನು ಕೂಡ ಮುಂದುವರಿಸ್ತೀವಿ, ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮುಂದುವರಿಸ್ತೀವಿ.
ಈಗ ರಾಜ್ಯದ ಜನ ಹೇಳ್ತಾರೆ ಅಭಿವೃದ್ಧಿ ಆಗಿಲ್ಲ ಅಂತ,
ಪ್ರದೀಪ್ ಶೆಟ್ಟರ್
ಅಭಿವೃದ್ಧಿ ಆಗಿಲ್ಲ ಅಂತ ಇಡೀ ರಾಜ್ಯದ ಜನ ಹೇಳ್ತಾ ಇಲ್ಲ, ರಾಜ್ಯದ ಜನ ಎಲ್ಲ ಖುಷಿಯಾಗಿದ್ದಾರೆ. ಇವ್ರು ಬಿಜೆಪಿ ಅವರು ಹೇಳ್ತಾ ಇರೋದು, ನೀವು ಬಿಜೆಪಿ ಅವರು ಹೇಳ್ತಾ ಇರೋದು.
ನಿಮ್ಮ ಶಾಸಕರು
ಇನ್ನು ವಿಧಾನಸಭೆಯಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಕರ್ನಾಟಕ ಸರ್ಕಾರದಿಂದ ವಯನಾಡು ಸಂತ್ರಸ್ತರಿಗೆ ನೀಡಿದ ಹತ್ತು ಕೋಟಿ ಪರಿಹಾರದ ವಿಚಾರವಾಗಿ ಸ್ಪಷ್ಟನೆ ನೀಡಿದ್ರು. ಮಾನವೀಯತೆ ದೃಷ್ಟಿಯಿಂದ ಕೇರಳ ಸಂತ್ರಸ್ತರಿಗೆ ಪರಿಹಾರ ಕೊಟ್ಟಿದ್ದೇವೆ ಅಂದ್ರು.
ನಾವು ಮಾನವೀಯತೆಯನ್ನು ಮೆರೆದಿದ್ದೀವಿ. ನಾವು ಕೊಡೋದು ಹತ್ತು ಕೋಟಿ ಅಷ್ಟೇನೆ. Good gesture, humanity and consideration.
ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಮೃತಪಟ್ಟ ಬಳಿಕ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಇವತ್ತು ಗೃಹ ಸಚಿವ ಪರಮೇಶ್ವರ್ ಜನಸಂದಣಿ ನಿಯಂತ್ರಣಕ್ಕಾಗಿ ಬಿಲ್ ಮಂಡಿಸಿದ್ರು. ಬಿಲ್ಗೆ ಪಕ್ಷಾತೀತವಾಗಿ ವಿರೋಧ ವ್ಯಕ್ತವಾದ ಹಿನ್ನೆಲೆ ಸದನ ಸಮಿತಿಯಲ್ಲಿ ಬಿಲ್ ಬಗ್ಗೆ ಚರ್ಚಿಸುವುದಕ್ಕೆ ನಿರ್ಧರಿಸಲಾಯಿತು. ಸುನಿಲ್ ಜೊತೆ ಪ್ರಸನ್ನ, ಟಿವಿ ನೈನ್, ಬೆಂಗಳೂರು.